ನಮಸ್ತೆ ಗೆಳೆಯರೆ. Karnataka ದಲ್ಲಿ ಬದಲಾವಣೆಗಳು, ಕಲ್ Karnataka ದ ಅಭಿವೃದ್ಧಿ, ಮೊಟ್ಟ ಮೊದಲ ನ್ಯಾಯಾಂಗದಲ್ಲಿ ಸುಧಾರಣೆ. Karnataka ದಲ್ಲಿ ನ್ಯಾಯಾಂಗದಲ್ಲಿ ಸುಧಾರಣೆ, ವ್ಯವಸಾಯದಲ್ಲಿ ಸುಧಾರಣೆ ಇವು ಕಂಡು ಬಂದಾಗ Karnataka ಅದ್ವಿತೀಯವಾಗುತ್ತದೆ. ಹೆಣ್ಣ ರಕ್ಷಣೆಯಲ್ಲಿ ಸುಧಾರಣೆ ಇದು ಬಂದಿದೆ ಅಂದ್ರೆ ಆ ಸರ್ಕಾರ ಮತ್ತೆಂದಿಗೂ ಬೀಳೋದಿಲ್ಲ. ಈ ಮೂರನ್ನ ಯಾರು ಕಾಪಾಡ್ತಾರೋ ಆ ಸರ್ಕಾರ ಎಂದಿಗೂ ಹೋಗೋದಿಲ್ಲ. ನ್ಯಾಯಾಂಗದಲ್ಲಿ ಸುಧಾರಣೆ, ವ್ಯವಸಾಯದಲ್ಲಿ ಸುಧಾರಣೆ, ಮತ್ತೆ ಹೆಣ್ಣ ರಕ್ಷಣೆಯಲ್ಲಿ ಸುಧಾರಣೆ. ಡಿ ವಿ ಜಿ ಅವರು ರಾಜ್ಯಶಾಸ್ತ್ರದ ಬಗ್ಗೆ ಬರೆದಿದಾರಲ್ಲ, ಅದನ್ನು ಓದಿ ನಿಮ್ಗೆ ಅತೀಮ ಅರ್ಥ ಆಗತ್ತೆ. ಚಾಣಕ್ಯ ನೀತಿನೂ ಅದನ್ನೇ ಹೇಳುತ್ತೆ. ಮತ್ತೆ ಹೇಳ್ತೀನಿ, ನ್ಯಾಯಾಂಗದಲ್ಲಿ ಸುಧಾರಣೆ, ವ್ಯವಸಾಯದಲ್ಲಿ ಸುಧಾರಣೆ, ಮತ್ತೆ ಹೆಣ್ಣ ರಕ್ಷಣೆಯಲ್ಲಿ ಸುಧಾರಣೆ. ಇವತ್ತು ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ನೋಡಿದ್ರೆ ನಿಜವಾಗ್ಲೂ ಈ ಹಿಂದಿನ ಸರ್ಕಾರದ ಬಗ್ಗೆ ಗೌರವ ಬರ್ತಾ ಇದೆ. ಹಣ ಇದೆಯೋ ಇಲ್ವೋ, ಹೆಣ್ಣು ಮಕ್ಕಳಿಗೆ ಬಸ್ಸಲ್ಲಿ ಟಿಕೆಟ್ ಇಲ್ಲ ಅಂತ ಹೇಳಿದಾಗ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಕಾಣುತ್ತೆ. ಇವಾಗ ಹೆಣ್ಣು ಮಕ್ಕಳ ವಿಚಾರನೆ ತಗೊಳ್ಳೋಣ. ಹೆಣ್ಣು ಮಕ್ಕಳಿಗೆ ಮೊದಲನೇದಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕು, ಅದು ಮಾಡಿದೆ. ಎರಡನೇದಾಗಿ ಹೆಣ್ಣ ನಿಂದನೆಗಳನ್ನ, ಹೆಣ್ಣ ಶೋಷಣೆಯನ್ನ ತಡಿಬೇಕು. ಅದು ಎಷ್ಟು ಮಾತ್ರ ಅನ್ನೋ ಪ್ರಶ್ನೆ ಇತ್ತು ನನಗೆ. ಯಾಕಂದ್ರೆ ಹಿಂದಿನ ಸರ್ಕಾರದಲ್ಲಿ ಆಗಿರೋ ಘಟನೆಗಳನ್ನ ಕಂಪೇರ್ ಮಾಡ್ತೀನಿ. ಇವತ್ತು ಒಬ್ಬ ದೊಡ್ಡ ನಟ, ಸಮಾಜದಲ್ಲಿ ಹೆಸರಾಂತ ವ್ಯಕ್ತಿ ಅಂತ ಯಾವುದೇ ಭೇದ ಭಾವವಿಲ್ಲದೆ ಇದುವರೆಗೂ ಲಾ ಅಂಡ್ ಆರ್ಡರ್ ತುಂಬಾ ಚೆನ್ನಾಗಿ ತಗೊಂಡ್ ಬಂದಿದೆ. ಅವನನ್ನ ಯಾವ ಇನ್ಫ್ಲೂಯೆನ್ಸ್ ನೋಡ್ಲಿಲ್ಲ. ಅದಕ್ಕೆ ಸಿಎಂ ಅಥವಾ ಲಾ ಓದ್ಕೊಂಡ್ರೆ ತುಂಬಾ ಉಪಕಾರ ಆಗತ್ತೆ ಸ್ಟೇಟ್ಗೆ ಅಂತ. ಮಹಾತ್ಮ ಗಾಂಧಿ ಮುಂತಾದ ಎಲ್ಲ ರಾಷ್ಟ್ರ ನಾಯಕರು, ಸಾವರ್ಕರ್ರು, ತಿಲಕರು ಎಲ್ಲರೂ ಬ್ಯಾರಿಸ್ಟರ್ ಆಗಿದ್ದಕ್ಕೆ ಬ್ರಿಟಿಷರ್ನ ಒಂದು ರೀತಿಯಲ್ಲಿ ದಾಖಲೆಗಳಿಂದ ಓಡಿಸಲು ಸಹಾಯ ಆಯಿತು. ಹಾಗೆ ಲಾ ಅನ್ನೋದು ಗೊತ್ತಿದ್ರೆ, ನ್ಯಾಯ ದೇವತೆಗೆ ಕಣ್ಣು ಕಟ್ಟಿದ್ದಾರೆ ಅಂತ ಗೊತ್ತಿದ್ರೆ ಇಂಟರ್ಫಿಯರ್ ಆಗಲ್ಲ. ಇಂಟರ್ಫಿಯರ್ ಆದ್ರೆ ತಮ್ಮ ಕಣ್ಣು ಹೋಗುತ್ತೆ ಅನ್ನೋದಕ್ಕೆ ಹಿಂದಿನ ಸರ್ಕಾರ Karnataka ದಲ್ಲಿ ಕಾರಣ ಆಗತ್ತೆ. ಯಾಕಂದ್ರೆ ಇವತ್ತು ಇದೇ ಕೊಲೆಗಡುಕ ಮತ್ತು ಆತನ ಅಭಿಮಾನಿಗಳು ಹೆಣ್ಣ ನಿಂದನೆ ಮಾಡಬೇಡವೋ ಅಂತ ಹೇಳಿದ ಮಾತ್ರಕ್ಕೆ ನಿನ್ನ ನಡು ರಸ್ತೆಯಲ್ಲಿ ಕೊಲೆ ಮಾಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಈ ಹುಡುಗ ಯಾರು ರೇಣುಕಾಸ್ವಾಮಿ, ಅವನ ಜಾಗದಲ್ಲಿ Ahorathra ಸಿಕ್ಕಿದ್ರು, ಚೇರಿಗೆ ಕಟ್ಟಾಕಿ ಟಾರ್ಚರ್ ಮಾಡಿ ಮೈಯೆಲ್ಲಾ ಸಿಗರೆಟ್ ಇಂದ ಅವರ ಹೆಸರುಗಳನ್ನ ಬರೆದು ಕೊಲೆ ಮಾಡ್ತಿದ್ದಂತೂ ಖಂಡಿತ. Ahorathra ಮತ್ತೆ ಅಹೋರಾತ್ರನ ಧ್ಯೇಯಗಳನ್ನ ಇಷ್ಟಪಟ್ಟಿರುವ ನವ ಯುವ ಜನಾಂಗಕ್ಕೆ ಇದು ಕಟ್ಟಿಟ್ಟ ಬುತ್ತಿಯಾಗಿರ್ತಿತ್ತು. ಆದ್ರೆ ಅಂದಿನ ನ್ಯಾಯ, ಆ ಅಂದಿನ ಒಂದು ಲಾ ಅಂಡ್ ಆರ್ಡರ್ ಇದೆಯಲ್ಲ, ಎಷ್ಟು ವೀಕ್ ಆಗಿತ್ತು ಹೇಳ್ತೀನಿ. ಇವಾಗ ನಡೀತಾ ಇರೋದೆಲ್ಲ ಚೆನ್ನಾಗಿ ನಡೀತಾ ಇದೆ, ಇದ್ರ ಬಗ್ಗೆ ಮಾತಾಡೋದಿಲ್ಲ. ಇವನು ತಪ್ಪು ಉಪ್ಪು ತಿಂದಿದ್ದಾನೆ, ಅದ್ ನೀರು ಕುಡಿತಾ ಇದ್ದಾನೆ, ಅದು ಕರೆಕ್ಟ್ ಆಗಿ ನಡೀತಾ ಇದೆ ಪ್ರೊಸೀಜರ್. ಇದರಲ್ಲಿ ಏನಾದ್ರೂ ಎಡವಟ್ಟಾದ್ರೆ ಅವಾಗ ನಾವು ಮಾತಾಡ್ಬೇಕಾಗತ್ತೆ. ಆದ್ರೆ ಈ ಕೃತ್ಯವನ್ನೇ ಈ ಕೃತ್ಯವನ್ನೇ ಅಂದು ಹೆಣ್ಣು ಮಕ್ಕಳು ಮತ್ತು ಎಂಟನೇ ತರಗತಿ ಓದುತ್ತಿರುವ ಒಂದು ಹೆಣ್ಣು ಮಗು ಇರುವ ಮನೆಗೆ ಪೊಲೀಸ್ ಕೂಡ ಒಂದು ಮನೆ ಒಳಗಡೆ ನುಗ್ಗಬೇಕು ಅಂದ್ರೆ, ಯಾರನ್ನಾದ್ರೂ ಅರೆಸ್ಟ್ ಮಾಡ್ಬೇಕು ಅಂದ್ರೆ ವಾರೆಂಟ್ ತಗೊಂಡು ಡೀಸೆಂಟ್ ಆಗಿ ಬರ್ತಾರೆ. ಅಂತದ್ದು ಕಿಚ್ಚ ಸುದೀಪ ಎಂಬ ದುಷ್ಟ ಶಕ್ತಿಯ ಅಭಿಮಾನಿಗಳು ಅವನ ಹೆಸರನ್ನ ಘೋಷಿಸಿಕೊಂಡು ಮನೆಯೊಳಗೆ ನುಗ್ಗಿ ಆವತ್ತು ಅಹೋರಾತ್ರನ ಹತ್ಯೆ ಘೋರವಾಗಿ ಇದೇ ರೀತಿ ನಡೀತಾ ಇತ್ತು, ಇದಕ್ಕಿಂತ ಘೋರವಾಗಿ ನಡೀತಿತ್ತು. ಆವತ್ತು ವೃಕ್ಷ ರಕ್ಷಕರು ಆವತ್ತು Karnataka ದ ವಿವಿಧ ಭಾಗಗಳಿಂದ ಬಂದು ಗವಿ ಗಂಗಾಧರೇಶ್ವರನಿಂದ ಹಿಡಿದು ವಸಂತ ವಲ್ಲಭರಾಯ ದೇವಸ್ಥಾನದವರೆಗೂ ಇರುವ ಮರಗಳ ರಕ್ಷಣೆಗೆ ನಾವು ಹೋಗ್ತಾ, ಆ ಯಾವ ಮನೇಲಿ ಅಟ್ಯಾಕ್ ಮಾಡಿದ್ರು ಆ ಮನೇಲಿ ಊಟಕ್ಕೆ ಕುಂತಿದ್ವು. ಊಟವಾದ ನಂತರ ದೇವರ ಬಗ್ಗೆ ಚರ್ಚೆ ನಡೀತಾ ಇತ್ತು, ದೇಶದ ಬಗ್ಗೆ ನಡೀತಾ ಇತ್ತು, ದೇಹದ ಬಗ್ಗೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅಟ್ಯಾಕ್ ಮಾಡಿದಂತಹ ಕಿಚ್ಚ ಸುದೀಪನ ಬಲಗೈ ಬಂಟ ಎನ್ನಿಸಿಕೊಂಡಿರುವ ನವೀನ್ ಗೌಡನ ನೇತೃತ್ವದಲ್ಲಿ ಸಂತೋಷ್ ರೆಡ್ಡಿ ಮುಂತಾದವರು ಮೂವತ್ ಮೂವತ್ತೈದು ಜನ ಆದ್ರೂ ಇರ್ಬೋದು, ಮನೆ ಒಳಗಡೆ ಏಕಾಏಕಿ ನುಗ್ಗಿದ್ರು. ಪರ್ಮಿಷನ್ ಇಲ್ಲ, ಕಾಲಿಂಗ್ ಬೆಲ್ ಇಲ್ಲ, ನುಗ್ಗಿದು ನುಗ್ಗಿದ್ದೆ. ಆ ನುಗ್ಗಿದ ವಿಡಿಯೋ ದಾಖಲೆ ಇದೆ, ಯಾವುದನ್ನು ನಾನು ಮುಚ್ಚುಮರೆ ಮಾಡಿಲ್ಲ. ಅದು ಹೆಂಗೆ ಆರ್ಗನೈಸ್ಡ್ ಆಗಿತ್ತು ಅಂದ್ರೆ, ಇವತ್ತು ಇವನು ದರ್ಶನ ಮಾಡಿದಷ್ಟು ಆರ್ಗನೈಸ್ಡ್ ಆಗಿತ್ತು. ಅವರು ಈ ಪಾಕಿಸ್ತಾನಿ ಟೆರರಿಸ್ಟ್ ಒಳಗಡೆ ನುಗ್ಗಿದಾಗ ಒಂದು ಟೆಲಿಫೋನ್ ಟೀಮ್ ಹೆಂಗೆ ಅವರಿಗೆ ಸಹಾಯ ಮಾಡಿತ್ತು, ಹಾಗೆ ಅವರಿಗೆ ಪೂರಾ ನೆಟ್ವರ್ಕಿಂಗ್ ಆಗಿ ಬಂದಿದ್ರು.
ಅವ್ರನ್ನ ಎಲ್ಲವನ್ನು ವಿಚಾರಿಸಿಕೊಳ್ಳಲಾಗಿತ್ತು, ಎಲ್ಲ ಇನ್ಫಾರ್ಮ್ ಮಾಡಿ ಒಳಗೆ ಬಂದಿದ್ರು. ಅದಕ್ಕೆ ಮುಂದಿನ ಡೆವಲಪ್ಮೆಂಟ್ಸ್ ಹೇಳ್ತೀನಿ. ಇಷ್ಟೆಲ್ಲ ಆದ್ರೂ ಅವರು ಒಳಗಡೆ ನುಗ್ಗಿ ಹೊಡೆಯಲಾಗ್ಲಿಲ್ಲ. ಯಾಕಂದ್ರೆ ಡಿಫೆನ್ಸ್ ಆಗಿ ನಮ್ಮ ಹುಡುಗರು ಗೋಡೆಯಾಗಿ ನಿಂತ್ಕೊಂಡ್ರು. ನಾವು ಯಾವತ್ತೂ ಅಟ್ಯಾಕ್ ಮಾಡೋರಲ್ಲ, ಗೋಡೆಯಾಗಿ ನಿಂತ್ಕೊಂಡು ಅವ್ರನ್ನ ರೂಮ್ ಒಳಗ್ ಬರಕ್ಕೂ ಬಿಡ್ಲಿಲ್ಲ. ಆದ್ರೂ ಟ್ಯೂಬ್ಲೈಟ್ ಫ್ರೇಮ್ಗಳಿಂದ ಅಟ್ಯಾಕ್ ಮಾಡಿ ಮೈಗಾಯಗಳು ಮಾಡಿದ್ರು ವಿಕ್ಟೋರಿಯಾದಲ್ಲಿ. ಅದಕ್ಕೆ ದಾಖಲೆಗಳಿದೆ. ಇಷ್ಟೆಲ್ಲ ಆದ್ಮೇಲೆ, ತುಂಬಾ ಅಟ್ಯಾಕ್ ಆದ್ಮೇಲೆ ಪೊಲೀಸ್ ಅಟೆಂಡ್ ಮಾಡಿದ್ರು. ಚಮ್ಮನ್ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಪೊಲೀಸರು ಬಂದು ಆ ಅಷ್ಟು ಜನನ ಕರ್ಕೊಂಡೋಗಿ ಬರೀ ಅದರಲ್ಲಿ ಹನ್ನೆರಡು ಹದಿಮೂರು ಜನನ ಅರೆಸ್ಟ್ ಮಾಡಿದಂಗೆ ಮಾಡಿ ಅವರನ್ನ ಮೊಬೈಲು ತೆಗೆದುಕೊಳ್ಳಿಲ್ಲ. ಕುಡಿದ ಅಮಲಿನಲ್ಲಿ ಡ್ರಗ್ ಅಲ್ಲಿದ್ದ ಆ ಅಭಿಮಾನಿಗಳನ್ನ, ಕಿಚ್ಚ ಸುದೀಪ ಅಭಿಮಾನಿಗಳನ್ನ ಅವರ ಮೆಡಿಕಲ್ ಚೆಕಪ್ ಮಾಡದೆ, ಅವರಿಗೆ ಡ್ರಗ್ ಸರ್ಟಿಫಿಕೇಟ್ ನೋಡದೆ, ಅವರ ಒಂದು ಕುಡಿತದ ಅಮಲಿನ ಪರೀಕ್ಷೆ ಮಾಡದೆ, ಮೊಬೈಲ್ಗಳನ್ನ ಸೀಸ್ ಮಾಡದೆ, ಇಷ್ಟು ದೊಡ್ಡ ಮಾರಣಾಂತಿಕ ಹಲ್ಲೆಗೆ ಆ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ನೇತೃತ್ವದಲ್ಲಿ ಇದ್ದಂತಹ ಆ ಜನಾರ್ದನ್ ಪಿ ಎಸ್ ಅನ್ನೋ ವ್ಯಕ್ತಿ ಅವರನ್ನ ಬಿಟ್ಟು ಕಳಿಸಿದ್ರು. ಯಾರ ಮುಖಾಂತರ ಬಿಟ್ಟು ಕಳಿಸಿದ್ರು? ಕಿಚ್ಚ ಸುದೀಪನ ಏಕ್ದಮ್ ಮ್ಯಾನೇಜರ್ ಆಗಿರುವಂತಹ ಜಾಕ್ ಮಂಜ ಬಂದು ಅವರನ್ನೆಲ್ಲ ಸೇಫ್ ಆಗಿ ಬಿಡಿಸ್ಕೊಂಡು ಹೋಗಿದ್ದ. ಜಾಕ್ ಮಂಜ ಆ ಅಟ್ಯಾಕ್ ಮುಂಚೆ Ahorathra ನ ಜೊತೆ ಮಾತಾಡಿ, ನಿಮಗೆ ಹೇಳ್ತಾ ಇದ್ದೀನಿ, ಇದು ನೀವು ಹಿಂದೆ ಸರೀರಿ, ಈ ಜೂಜಿನ ವಿಚಾರ ನೀವು ಮಾತಾಡಬೇಡಿ, ಇಲ್ಲ ಅಂದ್ರೆ ಮುಂದೆ ಆಗೋ ಪರಿಣಾಮಗಳಿಗೆ ನಾನು ರೆಸ್ಪಾನ್ಸಿಬಲ್ ಅಲ್ಲ, ನಮ್ಮ ಹುಡುಗರು ಕಚ್ಚೋ ನಾಯಿಗಳು, ಅವರಿಗೆ ನಾವು ಏನೂ ಮಾಡಕ್ಕಾಗಲ್ಲ, ಬೊಗಳೋ ನಾಯಿಗಳು ಆ ನಾಯಿಗಳು ಅಂತ ಹೇಳಿ ಅವ್ರನ್ನ ನಾನು ಒಂದ್ಸಲ ಬಿಟ್ರೆ ವಾಪಸ್ ತಗೊಳಕ್ಕಾಗಲ್ಲ ಅನ್ನೋ ತರ ಮಾತಾಡಿ ಅವನೇ ಬಂದು ಇವ್ರನ್ನ ಬಿಡಿಸ್ಕೊಂಡೋದ. ನೋಡಿ ಎಷ್ಟು ಭಯಂಕರವಾಗಿದೆ ಸೀನು. ಆವತ್ತೇ Ahorathra ನ ಹತ್ಯೆ ಆಗ್ಬೇಕಾಗಿತ್ತು ಇದೇ ಘೋರತ್ವದಿಂದ. ಯಾಕಂದ್ರೆ ಅವನೊಬ್ಬ ವಿಡಿಯೋದಲ್ಲಿದೆ ನೋಡಿ, ಅವನೊಬ್ಬ ಕಿಟಕಿಯಿಂದ ಬಂದು ರಾಡಲ್ ಹೊಡೆದವನ ಫೋರ್ಸ್ ನೋಡಿ, ಅವನಿಗೆ ಭಯ ಭಕ್ತಿನೇ ಇಲ್ಲ, ಕಿಚ್ಚ ಕಿಚ್ಚ ಅನ್ಕೊಂಡೇ ಬಂದು ಹೊಡೆದ. ಆ ಕಿಚ್ಚದ ನೇತೃತ್ವದ ಅಭಿಮಾನಿಗಳಲ್ಲಿ ನೇತೃತ್ವ ವಹಿಸಿದಂತಹ ನವೀನ್ ಗೌಡ ಮಾರನೇ ದಿವಸನೇ ಕಿಚ್ಚ ಸುದೀಪ ಶಿವಗಂಗೆಗೆ ಹೋದಾಗ ಅವನಿಗೆ ಬಾಡಿಗಾರ್ಡ್ ಆಗಿ ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ. ಇದುವರೆಗೂ ಅವನು ಭಾಗಿಯಾಗಿರುವ ಎಲ್ಲ ಕಾರ್ಯಕ್ರಮಗಳ ದಾಖಲೆ ನಮ್ಮ ಹತ್ರ ಇದೆ. ಅಂದ್ರೆ ಅವನಿಗೆ ಈ ಅಟ್ಯಾಕ್ ಗೊತ್ತಿದೆ ಅಂತಾಯ್ತು, ಗೊತ್ತಿದ್ರು ಅವನನ್ನ ಮತ್ತೆ ಬಾಡಿಗಾರ್ಡ್ ಆಗಿ ಇಟ್ಕೊಂಡಂಗಾಯ್ತು. ಆವಾಗ ಮಾಮ ಮಾಮ ಅಂದ್ಕೊಂಡಿದ್ದವರೆಲ್ಲ ಮಂತ್ರಿವರ್ಗದಲ್ಲಿದ್ದಾಗ ಯಾವ ಸಿಎಂ ವರ್ಗೂ ಅವರಿಗೆ ಅಡೆತಡೆಗಳಿಲ್ಲದೆ ಯಾವ ಜನಾರ್ದನ್ ಅಂತ ಹೇಳಿದ್ನೋ ಆತ ನನ್ನ Ahorathraನ ಪುಸ್ತಕ ಬಿಡುಗಡೆ ಮಾಡಿದ್ದ, ನಿಮ್ಮ ಅಭಿಮಾನಿ ನಾನು ಅಂತ. ಅಂತಹ ವ್ಯಕ್ತಿ ಕೂಡ ಸತತವಾಗಿ Ahorathraನನ್ನು, ಮಗಳನ್ನು ಮತ್ತೆ ಎಲ್ಲರನ್ನೂ ಕನ್ವಿನ್ಸ್ ಮಾಡಕ್ ನೋಡ್ದ, ಈ ಕೇಸ್ ಹಾಕೋದ್ ಬೇಡ, ನೀವು ಹಿಂದೆ ಸರೀರಿ. Ahorathraನ ತರ ಒಂದು ಟೋನು, ಮಕ್ಕಳ ಹತ್ರ ಬೆದರಿಕೆ ಟೋನಲ್ಲಿ ಮಾತಾಡಿದಾನೆ. ಆ ನೀವು ಹಿಂದೆ ಸರೀರಿ, ನಿಮಗ್ ಗೊತ್ತಿಲ್ಲ, ನಾನು ಯಾಕೆ ಬಿಟ್ಟು ಕಳ್ಸಿದ್ರಿ ಅವ್ರನ್ನಂತ ಕೇಳಿದ್ರೆ ಅವ್ರ ಹತ್ರ ಬೆಬ್ಬೆಬ್ಬೆ ಉತ್ತರ ಇಲ್ಲ. ಆ ವ್ಯಕ್ತಿ ಇದರಲ್ಲಿ ತುಂಬಾ ದೊಡ್ಡ ದೊಡ್ಡ ನೆಟ್ವರ್ಕ್ ಇದೆ, ನೀವು ಇದರಲ್ಲಿ ಇಂಟರ್ಫಿಯರ್ ಆಗ್ಬೇಡಿ, ಇದು ನಿಮ್ ಕೈಲಿ ಆಗಲ್ಲ, ಇದು ದೊಡ್ಡ ದೊಡ್ಡ ಕೈಗಳು, ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳಿದಂತ ಹೇಡಿತ್ವದ ಮಾತುಗಳು ನೆನ್ಸ್ಕೊಂಡ್ರೆ ಇವತ್ತು Darshan ಕೇಸಲ್ಲಿ ಅಂತ ಅಧಿಕಾರಿಗಳಿದ್ದಿದ್ರೆ, ಅಂತಹ ಸರ್ಕಾರ ಇದ್ದಿದ್ರೆ ಇವನಿಗೂ ಇವತ್ತು ಸೇಫ್ ಮೋಡ್ ಸಿಕ್ತಿತ್ತು. ಇಲ್ಲಾಂದ್ರೆ ಇವತ್ತು ಇವನಿರುವ ಜಾಗದಲ್ಲಿ ಅಂದು ಕಿಚ್ಚ ಸುದೀಪ ಇರ್ತಿದ್ದ, Ahorathraನ ಹತ್ಯೆ ಆಗಿದ್ದಿದ್ರೆ. ಆದ್ರೆ ಅಂದಿನ ಸರ್ಕಾರದ ದೆಸೆಯಿಂದ ಬಚಾವಾಗ್ತಿದ್ದ. ಇಂದು ಖುಷಿ ಆಗ್ತದೆ ನನಗೆ, ಈ ಸರ್ಕಾರ ಯಾವ ರೆಕಮೆಂಡೇಶನ್ ಬಂದರೂ ನ್ಯಾಯಾಂಗದ ವಿಚಾರದಲ್ಲಿ ನಾವು ಇಂಟರ್ಫಿಯರ್ ಆಗಲ್ಲ ಅಂತ ಹೇಳಿದ ಹಾಗೆ ಗೋಚರ ಆಗ್ತಾ ಇದೆ Ahorathraನಿಗೆ. ಯಾಕಂದ್ರೆ ಇಷ್ಟು ಲೆವೆಲ್ ಹೊಟ್ಟೋಗಿದೆ ಮ್ಯಾಟರ್. ಅಂದ್ರೆ it's a good law and order, appreciable law and order. ಇದಕ್ಕೆ ತಲೆ ತಗ್ಗಿಸಬೇಕಾಗಿದೆ. ಅಂದು ಅಧಿಕಾರದಲ್ಲಿದ್ದ ಸಿಎಂ ಇಂದ ಹಿಡಿದು ಎಲ್ಲ ಮಿನಿಸ್ಟರ್ ವರ್ಗ ಇವತ್ತು Ahorathraನ ಮೇಲೆ ನಡೆದ ಆವತ್ತಿನ ಅಟ್ಯಾಕ್ಗೆ ತಲೆ ತಗ್ಗಿಸಬೇಕಾಗಿದೆ, ತಪ್ಪೊಪ್ಕೋಬೇಕಾಗಿದೆ. Ahorathraನಿಗೆ ನ್ಯಾಯ ಬೇಕು. ನಮ್ಮ ಡಿ ವಿ ಜಿ ಅವರ ಪದ ತಲದಲ್ಲಿ ನಡೆಯುವ Ahorathraನಿಗೆ ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅನ್ನೋ ನಂಬಿಕೆಯಿಂದ ಆವತ್ತು ಪೊಲೀಸ್ ಕುಸಿದ್ರು ನ್ಯಾಯಾಂಗ ಇದೆ, ನ್ಯಾಯಾಂಗ ಕುಸಿದ್ರು ಭೂಮಿಯ ಅಂಗ ಇದೆ, ಭೂಮಿ ಅಂಗ ಕುಸಿದ್ರು ಸೂರ್ಯನ ಆಸರೆ ಇದೆ ಅಂತ ಬದುಕೊಂಡು ಬರ್ತಾ ಇದ್ದೀನಿ. ನ್ಯಾಯ ಬೇಕು. ಮನೆ ಖಾಲಿ ಮಾಡಿಸಿದ್ರು. ಒಂದು ಪಿಕ್ಚರ್ ಅಲ್ಲಿ ಹೇಗೆ ರೌಡಿಸಂ ನಡೀತೋ ಅವೆಲ್ಲ ನಡೀತೋ Ahorathraನ ಮೇಲೆ, ಎಲ್ಲ ಆರ್ಗನೈಸ್ಡ್ ಆಗಿ ನಡೀತು, ಯಾವ ನ್ಯೂಸ್ ಚಾನೆಲ್ ಅಲ್ಲೂ ಬರ್ದಂಗ್ ನಡೀತು. ಇದು ಹೇಳುವ ಉದ್ದೇಶ ಇಷ್ಟೇ, ಇವತ್ತು ದರ್ಶನ್ ಸಿಕ್ಕಾಕೊಂಡ, ಆವತ್ತು ಸುದೀಪ ತಪ್ಪಿಸ್ಕೊಂಡ. ಎಷ್ಟು ಲೆವೆಲ್ಗೆ ಓಪನ್ ಸೀಕ್ರೆಟ್ ಹೇಳ್ತಾನೆ, ಜನ ನೂಕು ನುಗ್ಗಾಗ್ ಬಂದ್ರು. ಕರೋನಾ ಮೇಲೆ ಗೌರವದಿಂದ ನಾನು ಎಲ್ಲರನ್ನ ಬರಬೇಡಿ ಅಂತ ಹೇಳ್ದೆ. ಆದ್ರೂ ಬಂದಾಗ ಪೊಲೀಸ್ ಕೇಳ್ಕೊಂಡ್ರು, ನಿಮ್ಮ ಎಫ್ I R ಹಾಕ್ತೀನಿ, ಈ ಹುಡುಗರ ಮೇಲೆ ಹಾಕಿ, ಅವ್ರನ್ನ ಕಳ್ಸಿರೋ ಕಿಚ್ಚ ಸುದೀಪನ ಹೆಸರು ತೆಗೀರಿ, ಜಾಕ್ ಮಂಜಿನ ಹೆಸರು ತೆಗೀರಿ ಅಂತ ಬಲವಂತವಾಗಿ ಕಿಚ್ಚ ಸುದೀಪನ ಹೆಸರು ತೆಗೆದ್ರು.
ಅಹೋರಾತ್ರನಿಗೆ ನ್ಯಾಯದ ಬಗ್ಗೆ ಸ್ವಲ್ಪ ಅರಿವಿರೋದ್ರಿಂದ ಇಲ್ಲಲ್ಲದೆ ಕೋರ್ಟಲ್ಲಾದ್ರೂ ಅವ್ರನ್ನ ಸೆಳೆಯೋಣ, ಆ ನ್ಯಾಯ ಕೇಳ್ಕೊಳ್ಳೋಣ ಅನ್ನೋ ಭಾವನೆಯಿಂದ ಕೊರೋನಾಗೋಸ್ಕರ ಒಪ್ಕೊಂಡೆ. ಭಗವಂತ ಕೈ ಬಿಡ್ಲಿಲ್ಲ. ಅಲ್ಲಿ ಅಷ್ಟು ಜನಜಂಗುಳಿಯಲ್ಲಿ ಕೂತಿದ್ದ Ahorathra ಮತ್ತೆ ಯಾರಿಗೂ ಕರೋನಾ ಮುಟ್ಕೊಳ್ಳಿಲ್ಲ. ಕೋಣೆಯಲ್ಲಿ ಬಚ್ಚಿಟ್ಟಿಕೊಂಡಿದ್ದ ಅವನಿಗೆ ಕರೋನಾ ಬಂದಿರುವುದು ಎಲ್ಲರಿಗೂ ಗೊತ್ತಿದೆ. ಇವತ್ತು ಈ ಲೈವ್ನ ಉದ್ದೇಶ ಇಷ್ಟೇ. ಆವತ್ತು ಅನ್ಯಾಯ ನಡೀತು, ಇವತ್ತಿನ ಸರ್ಕಾರ ಮತ್ತೆ ಎಚ್ಚೆತ್ತುಕೊಂಡು ಆ ಕೇಸ್ನ ಮತ್ತೆ ಎಳೆದು, ಆ ಸತ್ಯನ ಆಚೆ ಎಳೆದು, ಆ ಹಿಂದಿನ ಸರ್ಕಾರದ ಯಾವ ಸಿಎಂ ಅಳಿಯ ಅಂತ ಮಾಮ ಅಂತ ಕೂಗ್ತಿದ್ನೋ ಆ ವ್ಯಕ್ತಿಯ ಬಯಲಾಗ್ಬೇಕು, ಅವನು ಕಿಚ್ಚ ಸುದೀಪ್ ಅರೆಸ್ಟ್ ಆಗ್ಬೇಕು, ಕಿಚ್ಚ ಸುದೀಪ್ ಅರೆಸ್ಟ್ ಆಗ್ಬೇಕು. Ahorathra ಇವತ್ತು ಜೀವಂತ ಇದಾನೆ, ಅದಕ್ಕೆ ಕೇಳ್ತಾ ಏನೆ, ಇಲ್ಲಾಂದ್ರೆ ಆವತ್ತು ಸತ್ತಿರ್ತಿದ್ದ. ಸತ್ತಿದ್ರು ಆ ಕೇಸ್ ಮುಚ್ತಾ ಇತ್ತು, ಯಾಕಂದ್ರೆ ಪೊಲೀಸ್ ಪೂರ ಅವರಿಗೆ ಸಪೋರ್ಟ್ ಮಾಡ್ತು. ಆ ಜನಾರ್ದನ್ನು ಇನ್ನೊಬ್ಬ ಇನ್ನೊಬ್ಬ ದುಷ್ಟ ವ್ಯಕ್ತಿಯನ್ನ ಮೊಹಜರ್ ಮಾಡಕ್ ಕಳಿಸ್ದ. ಆತನ ಹೆಸರು ಮನೋಜ್. ಅವನು ಈ ಹಿಟ್ಲರ್ ವಾರ್ ಕ್ಯಾಂಪ್ ಅಲ್ಲಿ ಹೆಂಗ್ ನಡ್ಕೋತಾ ಇದ್ರು ಅದೇ ರೀತಿ ನಡ್ಕೊಂಡ. ನಮ್ಮನ್ನೇ ಹೊಡಿಯಕ್ ಬರ್ತಿದ್ದ, ಯಾರ ಕೈಲಿ ಮೊಬೈಲ್ ಇದ್ರು ಕಿತ್ಕೊಳಕ್ ಹೋಗ್ತಿದ್ದ. ಮೊಹಜರ್ ಮಾಡೋವಾಗ ಯಾರು ವಿಡಿಯೋ ಮಾಡ್ಬಿಡಿ ಅಂತ ಗಲಾಟೆ ಮಾಡ್ದ. ಎಲ್ಲಿ ಬರ್ದಿದೆ ಮೊಹಜರ್ನ ವಿಡಿಯೋ ಮಾಡಬಾರ್ದು ಅಂತ? ಓಕೆ, ನಾನು ನಂಬಿ ನಾನು ಕರೆಕ್ಟ್ ಆಗಿ ಮಾಡ್ತೀನಿ, ಸೀಲ್ ನೋಡಿ ಅಂತ ಸೀಲ್ ಹೊಡೆದ. ನೋಡಿದ್ರೆ ಆ ಗಾಜುಗಳೇ ಇಲ್ಲ ಕೋರ್ಟ್ ಅಲ್ಲಿ. ಅಂದು ಸೀಸ್ ಆದ ಮೆಟಲ್ ವೆಪನ್ಸ್ ಜಾಗದಲ್ಲಿ ಪ್ಲಾಸ್ಟಿಕ್ ವೆಪನ್ಸ್ ಬಂದಿತ್ತು. ಮತ್ತೆ Ahorathra ಗಲಾಟೆ ಮಾಡಿಕೊಂಡು ಮತ್ತೆ ಚೆನ್ನಮ್ಮನಕೆರೆ ಅಚ್ಚುಕಟ್ಟಲ್ಲಿ ಪೂರಾ ಹೋರಾಟದ ಅಮಲು, ಹೋರಾಟ, ಈ ಸತ್ರು ಪರವಾಗಿಲ್ಲ ಮಾಡು ಅಥವಾ ಮಡಿ ಅಂತ ಮಹಾ ಮಹಾತ್ಮ ಗಾಂಧಿಯ ನುಡಿಗಳಲ್ಲಿ ನನಗೆ ಅದೇ ವೆಪನ್ಸ್ ಬೇಕು ಅಂತ ಮನೋಜ್ ಹತ್ರ ಕಮ್ಯುನಿಕೇಶನ್ ಮಾಡಿದ್ರೆ ಅವನು ನನಗೇನೂ ಗೊತ್ತಿಲ್ಲ ಅಂತ ಹೇಳ್ದ. ವೆಪನ್ಸ್ ಅವತ್ತೇ ಚೇಂಜ್ ಮಾಡಿದ್ರು. ಮತ್ತೆ ಗಲಾಟೆ ಮಾಡಿದ್ದಕ್ಕೆ ಭಯ ಬಿದ್ದು ಒರಿಜಿನಲ್ ವೆಪನ್ಸ್ ತಂದು ಕೊಟ್ರು, ಕೋರ್ಟಲ್ಲಿ ಸಬ್ಮಿಟ್ ಮಾಡಿದ್ರು. ಆ ಯಾರನ್ನ ಅಟ್ಯಾಕ್ ಮಾಡಕ್ ಕಳಿಸಿದ್ರು, ಇವತ್ ಹೆಂಗೆ ಇವನು ದರ್ಶನ್ ಫಿಕ್ಸ್ ಮಾಡಕ್ ಹೋಗಿದಾನೋ ಮೂವತ್ ಲಕ್ಷ ಕೊಟ್ಟು ನಮ್ಮ ಹೆಸರು ಬರಬಾರ್ದು ಅಂತ ಆವತ್ತು ಕೂಡ ಇದೇ ನಡೆದಿದೆ. Karnataka ದ ಗೆಳೆಯರೇ, ನಿಮಗೆ ಇದನ್ನ ಹೇಳ್ತಾ ಇದ್ದೀನಿ. ಅಂದು ಭಗವಂತ ಉಳಿಸ್ದ Ahorathraನ. ಏನಕ್ಕೆ ಈ ಹುಡುಗ ಮಾಡಿದಾಗ ಯಾವುದೇ ಹೆಣ್ಣ ನಿಂದನೆ ಮಾಡಿರ್ಲಿಲ್ಲ Ahorathra. ಹೆಣ್ಣ ರಕ್ಷಣೆಗೋಸ್ಕರ, ಹೆಣ್ಣ ನಿಂದನೆಯ ವಿರುದ್ಧ, ಜೂಜಾಟದ ವಿರುದ್ಧ ಆಡಿಸ್ಬೇಡ್ರೋ ಅಂತ ಮಾತಾಡಿದ ಒಂದೇ ವಿಚಾರಕ್ಕೆ ಕಿಚ್ಚ ಸುದೀಪನ ಅಭಿಮಾನಿಗಳು ಈ ಹತ್ಯೆಯಲ್ಲಿ ಏನೇನು ನಡೆದಿದೆಯೋ ಆ ಎಲ್ಲ ಡೈಲಾಗ್ಸ್ ಹೇಳಿದ್ದಾರೆ. ನಿನ್ನನ್ನ ಹಂಗ ಕೊಲ್ತೀವಿ, ಹಿಂಗ ಕೊಲ್ತೀವಿ. ಇದೇ ದರ್ಶನ್ ಕೂಡ, ಇವನ ಅಭಿಮಾನಿಗಳು ಕೂಡ ಇದೇ ಹತ್ಯೆಯ ರಿಪೀಟೆಡ್ ಮಾತುಗಳು ಅಹೋರಾತ್ರನ್ಗಾಡಿದ್ದಾರೆ. ಹೆಣ್ಣ ನಿಂದನೆ ಮಾಡ್ಬೇಡವೋ ಅಷ್ಟೇ ಅಂದಿದ್ದವನಿಗೆ, ಇನ್ನೇನು ಅಂದಿಲ್ಲ. ಆದ್ರೆ ಹೆಣ್ಣ ನಿಂದಕರನ್ನ ಚಾಣಕ್ಯ ನೀತಿಯಲ್ಲಿ ಕರೆದಂಗೆ ನಾವು ಷಂಡ, ನಾಮರ್ದ, ನಿರ್ಲಿಂಗಿ, ನಪುಂಸಕ ಅನ್ನೋ ಪದಗಳನ್ನ ಬಳಸಿದ್ವಿ. ಅದು ಯಾಕೆ ಬಳಸಿದ್ವಿ ಅಂದ್ರೆ, ಅವ್ರ ಮನೆ ಹೆಣ್ಣುಗಳನ್ನು ನಾವು ಹೆಣ್ಣು ರಕ್ಷಕರು ಕಾಪಾಡಬೇಕು. ಅವ್ರು ಬೈದ್ರು ಅಂತ ನಾವು ಅವ್ರ ಮನೆ ಹೆಣ್ಣುಗಳನ್ನು ಬೈಯೋದು ಅಸಹ್ಯ ಅದು. ಅದಕ್ಕೆ ಹೆಣ್ಣ ಬೈಯುವುದು ಹೇಡಿತನ, ಷಂಡತನ, ನಾಮರ್ದತನ. ನರಿ ದ್ರಾಕ್ಷಿಯನ್ನ ದ್ವೇಷಿಸಿದಂಗೆ ಈ ಅಸಹ್ಯ ಹೆಣ್ಣನ್ನ ಅಗೌರವ ಕೊಟ್ಟವನು ಅವನು ಗಂಡೇ ಅಲ್ಲ ಅನ್ನೋ ಭಾವನೆಯಿಂದ ಹಾಗೆ ಕರೆದ್ವಿ. ಆದ್ರೆ ಆ ಕೊಲೆ ಆದ ಸಂದರ್ಭದಲ್ಲಿ ನನಗೆ ಈ ದರ್ಶನ್ ಮಾಡಿರೋ ಜಾಗದಲ್ಲಿ ಟಾರ್ಚರ್ ಚೇಂಬರ್ ಇಟ್ಕೊಂಡಿದ್ರು ಅನ್ಸತ್ತೆ ಇವರು. ಮಾನ್ಯ ಪೊಲೀಸ್ ಅಧಿಕಾರಿಗಳು, ಸರ್ಕಾರ ಚಿಂತಿಸಿ ಇಂಥ ಹತ್ಯೆಗಳು ಎಷ್ಟೋ ನಡೆದಿರ್ಬೋದು. ಪೊಲೀಸ್ ಎನ್ಕ್ವೈರಿಲಿ ಪ್ರತಿ ಕಳ್ಳತನದ ಹಿಂದೆ ಇನ್ನೇನು ಮಾಡಿದಿರಿ ಅಂತ ಹೇಗೆ ಎನ್ಕ್ವೈರಿ ಮಾಡ್ತಿರೋ, ಇವರು ಇನ್ನೆಷ್ಟು ಜನ ಕೊಂದಿದ್ದಾರೆ ಅಂತ ಎನ್ಕ್ವೈರಿ ಮಾಡಿ. ಯಾಕಂದ್ರೆ ಇವರ ಪ್ರತಿಯೊಂದು ಕಾಮೆಂಟ್ ಅಲ್ಲೂ ಇದೇ ಇರ್ತಿತ್ತು. ಯಾವ ಒಂದು ಕೆಟ್ಟ ಕಮೆಂಟ್ಗೋಸ್ಕರ ಇವರು ಇಷ್ಟು ಟಾರ್ಚರ್ ಕೊಟ್ಟಿದಾರೋ ಅಂತಹ ಮಿತಿ ಮೀರಿದ, ಸಾವಿರ ಪಟ್ಟು ಮಿತಿ ಮೀರಿದ ಕೆಟ್ಟ ಕಮೆಂಟ್ಸ್ ಈ ದರ್ಶನ್ ಬಾಯಲ್ಲೇ ಬರ್ತಿತ್ತು, ಅವನ ಕಮೆಂಟ್ಸ್ ಅವನ ಅಭಿಮಾನಿಗಳ ಬಾಯಲ್ಲಿ ಬರ್ತಿತ್ತು. ಅದಕ್ಕೆ ಎಲ್ಲ ಅಭಿಮಾನಿ ವರ್ಗವನ್ನ ಷಂಡಗಣ ಅಂತ ಕರೆದ Ahorathra. ಈ ಕಿಚ್ಚ ಸುದೀಪನದು ಇದಕ್ಕೆ ಮೀರಿದ ವ್ಯವಹಾರ ಇದೆ. ನಿಮಗೆ ಅಹೋರಾತ್ರನದ್ದು ತಪ್ಪನಿಸಿದರೆ Ahorathra ಎಲ್ಲದಕ್ಕೂ ಸಿದ್ಧ. ಆದ್ರೆ ಇದು ನಿತ್ಯ ಸತ್ಯ. ಅಹೋರಾತ್ರನ ಮೇಲೆ ಅಟ್ಯಾಕ್ ಆಗಿದ್ದು ಸತ್ಯ, ಕೊಲೆ ಮಾಡಲು ಬಯಸಿದ್ದು ಸತ್ಯ, ಅಹೋರಾತ್ರನ್ನು ಆ ದೇವರು ರಕ್ಷಣೆ ಮಾಡಿದ್ದು ಸತ್ಯ. ಯಾಕಂದ್ರೆ ಇನ್ನೂ ಹೋರಾಡೋ ಅಂತ ಹೇಳಿದ ನೆನಪಾಯ್ತು ನನಗೆ. ಇನ್ನು ಬದುಕಿಸಿದೀನಿ ನಿನ್ನ, ಹೋರಾಡೋ ಹೋರಾಡೋ ಅಂದ ಹಾಗಾಯ್ತು. ಇವತ್ತಿಗೂ ಕೋರ್ಟಿಗೆ ಅಲಿತಾ ಇದ್ದಾರೆ. ಮಾನ್ಯ ಸರ್ಕಾರವೇ, ನಿಮ್ಮ ಮೇಲೆ ಅಪಾರ ನಂಬಿಕೆ ಬಂದಿದೆ ನನಗೆ. ಹೆಣ್ಣು ಮಕ್ಕಳಿಗೆ ಬಸ್ ಚಾರ್ಜ್ ತಗೋತಾ ಇಲ್ಲ ನೀವು. ರೈತರಿಗೆ ಏನ್ ಮಾಡ್ತಿದ್ರು ಇನ್ನೂ ನಾನು ಅಬ್ಸರ್ವ್ ಮಾಡಿಲ್ಲ. ಆದ್ರೆ ನ್ಯಾಯಾಂಗ ನೀತಿಯಿಂದ ನಡೀತಿದೆ ಅನ್ನೋದಕ್ಕೆ ಎರಡು ಘಟನೆಗಳಾಯ್ತು. ಒಂದು ಪ್ರಜ್ವಲ್ ರೇವಣ್ಣನ ವಿಚಾರ, ಇನ್ನೊಂದು ದರ್ಶನ್ ವಿಚಾರ. ಇದೇ ರೀತಿ ಕಿಚ್ಚ ಸುದೀಪನಿಂದ ಆದ ಅಟ್ಯಾಕ್, ಚೆನ್ನಮ್ಮನ ಕೆರೆ ಅಚ್ಚುಕಟ್ಟಲ್ಲಾದ ಅನ್ಯಾಯದ ವಿರುದ್ಧ ಇದೇ ಸರ್ಕಾರ ನ್ಯಾಯ ಒದಗಿಸಬಹುದು ಅನ್ನೋ ನಂಬಿಕೆ ಇದೆ. ಅದೇ ಕಿಚ್ಚ ಸುದೀಪನನ್ನ ಅರೆಸ್ಟ್ ಮಾಡಿ ಅವನು ಮಾಡಿರೋ ಈ ಕೃತ್ಯಕ್ಕೆ ಒಂದು ಹತ್ಯೆ ನಿಂತೋಯ್ತು. ಅವತ್ತು ಭಯಂಕರ ಹತ್ಯೆ ನಡೀತಿತ್ತು. ಆ ಕಿಟಕಿಲಿ ಅವನು ಹೊಡೆದ ರಾಡಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಂತ ಹತ್ಯೆ ಅವತ್ತು ಆಗ್ತಿತ್ತು ಅಂತ. ಭಯಂಕರ ಹತ್ಯೆ ನಡೀತಾ ಇತ್ತು. ಇವತ್ತು ಈ ಅಭಿಮಾನಿ ಸಂಘಗಳಿಂದ ಆಗ್ತಾ ಇರೋ ಒಳ್ಳೇದಕ್ಕಿಂತ ಹಾನಿ ಜಾಸ್ತಿ ಅನ್ನೋದಕ್ಕೆ ಈ ಕೆಲವು ನಟರು ತಮ್ಮ ಅಭಿಮಾನಿ ಸಂಘಗಳನ್ನ ಮಾಡಿಕೊಂಡು ಚಿಕ್ಕ ಚಿಕ್ಕ ಚಿತ್ರಗಳು ಯಾವುದು ಪಾಸೇ ಆಗ್ತಿಲ್ಲ. ಬರೀ ಅಭಿಮಾನಿಗಳಿರೋರು ಸ್ಟಾರ್ಗಳು ಕಟ್ಟಿ ಬೇರೆಯವ್ರದ್ದು ಚಿತ್ರ ನಡೆಯದಂಗೂ ಮಾಡೋದು, ಇವ್ರ ಚಿತ್ರ ನಡೆಯೋಂಗ್ ಮಾಡೋದು, ಇವೆಲ್ಲ ನಾಟಕಗಳಾಡಿ ಕೋಟಿಗಟ್ಟಲೆ ಜನರ ದುಡ್ಡು, ಫಿಲಿಂ ಚೇಂಬರ್ ನಿಂತೋಗೋಂಗಾಯ್ತು. ಫಿಲಿಂ ಚೇಂಬರ್ಗೂ ಒಂದು ಅಸಹ್ಯ ನಡೆಯಿತು. ಕಿಚ್ಚ ಸುದೀಪನಿಗೆ ಜೂಜಾಡಿಸ್ಬೇಡ್ವು ಅಂತ ಹೇಳಿದರ ತಪ್ಪಿಗೆ ಅಂತ ತಿಳ್ಕೊಂಡು ಅವನು ಭಾಮಾ ಹರೀಶು Ahorathraನ ಮೇಲೆ ತಿರುಗಿಬಿದ್ದ. ಅವನ ನಟನಿಗೆ ಅವಮಾನ ಆಗೋಯ್ತಂತೆ. ನಟ ಮಾಡಿದ್ದನ್ನ ಖಂಡಿಸಿದ್ರೆ ಇವತ್ತು ಫಿಲಿಂ ಚೇಂಬರ್ ನಿಂತೋಗ್ತಿರ್ಲಿಲ್ಲ. ಅವರವರೇ ಜಗಳ ಆಡ್ಕೊಂಡು, ಮೂಗುಗಳು ಹೊಡ್ಕೊಂಡು, ಹಣೆ ಹೊಡ್ಕೊಂಡು, ತಪ್ಪುಗಳು ಮಾಡ್ಕೊಂಡು ವಿಚಿತ್ರ ವೇದನೆ ಅನುಭವಿಸ್ತಾ ಇರ್ಲಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಈ ಘಟನೆಗಳು ನೋಡ್ತಾರೆ, ಇನ್ನೂ ಪಾಠ ಕಲಿತಿದ್ರೆ ಇನ್ನೂ ಅನುಭವಿಸ್ತಾರೆ. ಮಾನ್ಯ ಘನವೆತ್ತ ಸರ್ಕಾರಕ್ಕೆ Ahorathraನ ಶ್ಲಾಘನೀಯ ಶುಭಾಶಯಗಳು. ಇದೇ ರೀತಿ ನಡೆ ನಡೆದ್ರೆ ನಿಜವಾಗ್ಲೂ ಯಾರು ನಿಮ್ಮನ್ನ ಇಳಿಸಲಾಗುವುದಿಲ್ಲ, ನಿಮಗೆ ಒಳ್ಳೇದಾಗತ್ತೆ. ಇಂಥ ಹತ್ಯೆಗಳಲ್ಲಿ ಸರ್ಕಾರದ ಯಾವುದೇ ಮಂತ್ರಿವರ್ಗ, ಸ್ನೇಹಿತ ವರ್ಗ ಯಾರೇ ಆಗ್ಲಿ ಕೈ ಕುಲುಕಲು ಹೋಗಿ ಸಹಾಯ ಮಾಡಲು ಹೋಗಿದ್ದೀರೇ, ಇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ನೀವು ಕೂಡ ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾಗತ್ತೆ. ನೀವ್ ಹೇಳ್ಬೋದು ಸರ್ ಶಿಕ್ಷೆ ನ್ಯಾಯಾಂಗನೇ ನಮ್ ಕೈಲಿದೆ, ಯಾರು ತಪ್ಸಕ್ಕಾಗತ್ತೆ ಅಂತ. ಭಗವಂತನ ಶಿಕ್ಷೆ ನಿಮ್ಮನ್ನ ತಪ್ಸಕ್ಕಾಗಲ್ಲ. ಪಂಜರದಲ್ಲಿ ಬಿದ್ದಿರುವಂತಹ ಕಾಲು ಕೈ ಇಲ್ದೇ ಇರೋ ಮಕ್ಕಳು ಹುಟ್ಟೋ ಸಂಭವಗಳಾಗತ್ತೆ. ಮುದ್ದಿ ಇಲ್ದೇ ಇರುವಂತಹ ನೆಲದ ಮೇಲೆ ಸ್ಕ್ರೋಲ್ ಆಗುವಂತಹ ಮಕ್ಕಳು ಮೊಮ್ಮಕ್ಕಳು ಹುಟ್ಟಿ ಆ ಶಿಕ್ಷೆಗಳನ್ನ ಪಡಿಬೇಕಾಗತ್ತೆ. ನ್ಯಾಯಾಂಗದ ವಿಚಾರದಲ್ಲಿ ನೀವು ಹೋಗ್ಬಿಡಿ. ನ್ಯಾಯಾಂಗ ತನ್ನದೇ ಆದ ಒಂದು ಪದ್ಧತಿಯನ್ನು ಇಟ್ಕೊಂಡಿದೆ, ಅದನ್ನ ಅಲುಗಾಡಿಸಲು ಹೋಗ್ಬಿಡಿ, ಯಾರನ್ನು ಉಳಿಸಲು ಹೋಗ್ಬಿಡಿ, ಯಾರನ್ನ ದಂಡಿಸಲು ಹೋಗ್ಬಿಡಿ. ನ್ಯಾಯಾಂಗ ತನ್ನ ಕೆಲಸ ತಾನು ಮಾಡ್ಲಿ. ತುಂಬಾ ಚೆನ್ನಾಗಿ ಮಾಡ್ತಾ ಇದೆ. ಪೊಲೀಸ್ಗೂ ಅಷ್ಟೇ, ಅವರಿಗೆ ಫ್ರೀಡಮ್ ಬಿಟ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರನ್ನ ಹಿಡಿಯೋಕ್ ಹೋದ್ರೇನೆ ವಿಧಿ ಇಲ್ಲದೆ. ಇನ್ ಮೊನ್ನೆ ಲಾಸ್ಟ್ ವೀಕ್ ಇಬ್ರು ಪೊಲೀಸ್ ಫೋನ್ ಮಾಡಿದ್ರು, ಸರ್ ನಮ್ ಮಗನಿಗೆ ಆರೋಗ್ಯ ಸರಿ ಹೋಗ್ತಿಲ್ಲ, ಏನ್ ಮಾಡೋದು, ತಪ್ಪುಗಳು ಮಾಡಬಾರ್ದು ಅಂತ ಹೇಳ್ತೀರಿ, ಆದ್ರೆ ನಮ್ ಕೈಲಿ ಏನೂ ಇಲ್ಲ, ಎಲ್ಲ ಅವರೇ ಮಾಡ್ಕೊಂಡು ನಾವು ಚೈನ್ ಅಲ್ಲಿ ಪೈಪ್ ಲೈನ್ ತರ ಅನುಭವಿಸ್ತಾ ಇದೀವಿ, ಕೆಲ್ಸ ಬಿಟ್ರೆ ಜೀವನ ಇಲ್ಲ, ಈ ರೀತಿ ಮಾತಾಡಿದ್ದಾರೆ.
ಅರ್ಥ ಮಾಡ್ಕೊಳ್ಳಿ. ನೀವು ಯಾರಾದ್ರೂ ಪೊಲಿಟಿಷಿಯನ್ ನಮ್ಮ ಓಟ್ ಕೇಳಿದಾನೆ, ಓಟ್ ಹಾಕಿದಾನೆ, ಇವನು ಉಳಿಸ್ಬೇಕು ಅಂತ ಹೋದ್ರೆ ಸರ್ವನಾಶ ಆಗೋಗ್ತೀರಿ. ಇದೇ ಸರ್ವನಾಶ ಆಗೋಗ್ತೀಯೋ ದರ್ಶನ. ನೀನು ಮಾಡ್ತಾ ಇರೋದು ನಿನ್ನ ಹುಡುಗರು ಮನೇಲಿರೋ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಹಾಕಿದಾರೋ ಅಂತ ವಾರ್ನಿಂಗ್ ಕೊಟ್ಟಿದ್ದೆ. ಆದ್ರೆ ಇವತ್ತು ಅವನು ನಾಶ ಆದ್ರೂ ಬುದ್ಧಿ ಬಂದಿಲ್ಲ. ಇದಕ್ಕಿಂತ ಇನ್ನೆಚ್ಚು ನಾಶ ಆಗೋದಕ್ಕೆ ಸಾಧ್ಯನೇನ್ರೋ? ಏನ್ರ ಇದು? ಟಾರ್ಚರ್ ಚೇಂಬರ್ ಇಟ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ಅದು ಸೀಸ್ ಆಗ್ಬೇಕು ಆ ಜಾಗ. ಟಾರ್ಚರ್ಗಳು ಎಷ್ಟು ನಡೆದಿದೆಯೋ ಗೊತ್ತಾಗಬೇಕಲ್ಲಿ. ಯಾವುದು ಬಿಡಬಾರ್ದು. ನಿಮ್ಮ ಇನ್ವೆಸ್ಟಿಗೇಷನ್ ಇದೇ ಇದೇ ರೀತಿ ನಡೀಲಿ, ಎಲ್ಲ ತಪ್ಪಿತಸ್ಥರು ಆಚೆ ಬರ್ಲಿ. ಈ ಇವನ್ ಕಡೆಯಿಂದ ಒಂದು ಮೆಸೇಜ್ ಬಂದಿತ್ತು, ಸಾರ್ ನಿಮ್ಮನ್ನು ಮುಗಿಸೋ ಪ್ರಯತ್ನ ಮಾಡ್ತಾ ಇದಾರಂತೆ, ನಿಮ್ಮನ್ನ ಆ ಬಾಯಿಗೆ ಬಂದಂಗ್ ಬೈತೀನಿ, ಆ ಮಕ್ಕಳು ಈ ಮಕ್ಕಳು, ಅವ್ರು ಹುಟ್ಟಿದಾವು ಆ ಮಕ್ಕಳು ಈ ಮಕ್ಕಳು, ಸೂಳೆ ಹುಟ್ಟಿದ ಸೂಳೆ ಮಕ್ಕಳು ಅಂತೆಲ್ಲ ಬೈದು ನಿಮ್ಮನ್ನ ಮುಗಿಸೋ ಪ್ರಯತ್ನದಲ್ಲಿದ್ದಾರೆ ಸಾರ್ ಅಂತ ಹೇಳಿ ದಿವಸವೇ ಹೊಸಪೇಟೆಯಲ್ಲಿ ಚಪ್ಪಲಿ ಬಿತ್ತು ಇವನಿಗೆ. ಇವತ್ತಿಗೂ ಅವನು ತಲೆ ಎತ್ಕೊಂಡು ಓಡಾಡ್ದಂಗ ಆಗಿದೆ ಕಿಚ್ಚ ಸುದೀಪ. ಯಾಕಂದ್ರೆ ಮನಸ್ಸಲ್ಲಿ ಗಿಲ್ಟ್ ಇರುತ್ತೆ. ಅವನು ಅವನನ್ನ ಅರೆಸ್ಟ್ ಮಾಡಿಸಿ ಸರ್ಕಾರ ಎನ್ಕ್ವೈರಿ ಮಾಡಿಸಿ. Ahorathra ನ ಮಾತಲ್ಲಿ ಎಲ್ಲಿ ತಪ್ಪಿದ್ರು Ahorathra ಇವತ್ತೇ ನಿಮ್ ನಿಮ್ಮ ಶಿಕ್ಷೆಗೆ ಬದ್ಧನಾಗಿದ್ದಾನೆ, ಇವತ್ತೇ ಅರೆಸ್ಟ್ ಆಗ್ತಾನೆ. ನನಗೇನು ಇಲ್ಲ, ಸುಡ್ಗಾಡು ಬಾ ಅಂತ ಇದೆ, ನಾಡು ಹೋಗು ಅಂತ ಇದೆ, ನನಗೆ ಯಾವ ಭಯನೂ ಇಲ್ಲ. ಸತ್ಯವನ್ನಲ್ಲದೆ ಬೇರೇನನ್ನು ಹೇಳುವುದಿಲ್ಲ, ಸತ್ಯ ಬಿಟ್ಟು ಏನನ್ನೂ ನುಡಿಯುವುದಿಲ್ಲ. ಕ್ಷಮೆ ಕೇಳಲು ಬರುವುದಂತೆ ಯಾರಾದ್ರೂ ಹಣೆ ಮೇಲೆ ಗನ್ ಇಟ್ಬಿಟ್ಟು ಕ್ಷಮೆ ಕೇಳ್ತಾರೇನ್ರೋ? ಕ್ಷಮೆ ಕೂಡ ನೀವು ಫೇಸ್ಬುಕ್ ಅಲ್ಲೇ ಕೇಳಿ ಕೇಳಿ ಅಂತ ಹೇಳ್ಬೋದಾಗಿತ್ತು. ಮನೆಗೆ ನುಗ್ಗಿ ದರೋಡೆ ದಾಂಧಲೆ ಮಾಡ್ತಾರೇನ್ರೋ ಯಾರಾದ್ರೂ? ಕ್ಷಮೆ ಕೇಳಲ್ಲ ಅಂದ್ರೆ ಕೊಲೆ ಮಾಡ್ತೀರೇನ್ರೋ ನೀವು? ಆ ಹುಡುಗನಿಗೆ ನೀವು ಮಾಡಿದ್ದದೇ. ಬುದ್ಧಿ ಕಲ್ಸಕ್ ನೀನೇ ಅವನು. ಬುದ್ಧಿ ಕಲ್ಸಿ ಬಿಟ್ಬಿಡು ಅಂದ್ರೆ ಏನ್, ನೀನು ರಾಜರ ಕಾಲದಲ್ಲಿ ಇದೆಯೇನೋ ನೀನು? ಬುದ್ಧಿ ಕಲ್ಸಿ ಬಿಟ್ಬಿಡು ಅಂತ ಹೇಳಿದೆ ಅಂದ್ರೆ ಬಿಟ್ಬಿಡ್ತಾರೇನೋ? ಬುದ್ಧಿ ಕಲ್ಸಲು ಎತ್ಕೊಂಡ್ ಬಂದು ಕೊಲೆ ಆದ್ರೂ ಕೂಡ ಅದು ignorance of law is no excuse. ಆ ಎಲ್ಲ ಕೇಸುಗಳ ಬುದ್ಧಿ ಸ್ವಲ್ಪ ಆದ್ರೂ ಇದ್ದಿದ್ರೆ ನೀನ್ ಬುದ್ಧಿ ಏನಕ್ಕೋ ಕಲಿಸ್ತಿದ್ದೆ. ಬುದ್ಧಿ ಇರೋರು ಬುದ್ಧಿ ಕಲಿಸ್ತಾರೋ, ಬುದ್ಧಿ ಇಲ್ದೇ ಇರೋರು ಏನೋ ಬುದ್ಧಿ ಕಲಿಸ್ತಾರೆ. ಅಲ್ಲ ಲೇ, ದುಡ್ಡಿನಿಂದ ಎಲ್ಲ ಕೊಂಡ್ಕೊಳಕ್ಕಾಗತ್ತೇನೋ? ಇನ್ನು ಹದಿನೇಳು ವರ್ಷ ಜೀವಾವಧಿ ಶಿಕ್ಷೆಯ ಒಂದೊಂದು ದಿನಾನ ಕೊಂಡ್ಕೊಳಕ್ಕಾಗತ್ತೇನೋ ನಿಮ್ಗೆ? ನಾಶನವಾಗಿ ಹೋಗ್ತಿರಲ್ರು. ಏ ಕಿಚ್ಚ ಸುದೀಪ, ಇವತ್ತು ನಿನ್ನ ಅರೆಸ್ಟ್ ಮಾಡಕ್ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ನಿನ್ನ ಮೇಲೆ ಕರುಣೆಯಿಂದ. ಯಾಕೆ ಹೇಳು? Ahorathra ನ ಕೇಸಲ್ಲೇ ನನಗೇನು ಮಾಡಕ್ಕಾಗ್ಲಿಲ್ಲ ಅಂತ ನಾಳೆ ನೀನು ಇನ್ನೊಂದು ಕೊಲೆ ಮಾಡಿ ಸಿಕ್ಕಾಕೊಂಡು ಜೀವಾವಧಿ ಅನುಭವಿಸ್ತೀಯ. ಅದನ್ನ ತಡೆಯೋದಕ್ಕೆ ಈವಾಗ್ಲೇ ನಿನ್ನ ಎನ್ಕ್ವೈರಿ ಆಗ್ಲಿ. ಇದರಲ್ಲಿ ಕಡಿಮೆ ಶಿಕ್ಷೆ ಆಗತ್ತೆ ನಿನಗೆ. ಆವಾಗ ಮುಂದಿನ ತಪ್ಪು ನಡೆಯೋದಿಲ್ಲ.
ಇಲ್ಲ ಅಂದ್ರೆ ನೀನು ಕೂಡ ಅಯ್ಯೋ ಎಷ್ಟು ಮಾಡಿಸಿದನ ಇಂತ ಅವನು ಅಂತ ಬುದ್ಧಿ ಇದ್ದಿದ್ರೆ ಅವತ್ತು ಅಟ್ಯಾಕ್ ಮಾಡಿರೋ ನವೀನ್ ಗೌಡನ್ನ ನೀನ್ ಹಿಂದೆ ಹಾಕೊಂಡು ಓಡಾಡ್ತಿರ್ಲಿಲ್ಲ. ನೀನ್ ಹಿಂದೆ ಹಾಕೊಂಡು ಓಡಾಡ್ತಿದೀಯ ಅಂದ್ರೆ ಕಿಚ್ಚ ಸುದೀಪ, ನಿನಗೆ ಎಲ್ಲ ಗೊತ್ತಿದ್ದು ಮಾಡ್ತಾ ಇದೀಯ. ನಿನ್ನ ಮಗಳ ವಯಸ್ಸಿನ ಹೆಣ್ಣು ಮಗು ಹಣೆ ಮೇಲೆ, ಅಹೋರಾತ್ರನ ಮಗಳ ಹಣೆ ಮೇಲೆ ಚಪ್ಪಲಿ ಇಟ್ಬಿಟ್ಟು ಫೇಸ್ಬುಕ್ ಆಕ್ಷನ್ ಮಾಡಕ್ ಹೊರಟಿದ್ರು ನಿಮ್ಮ ಅಭಿಮಾನಿಗಳು. ಅದು ನಿನಗೆ ಇಷ್ಟವಾದ ಪೇಜ್ ಅದು. ಆವಾಗ್ಲೂ ನೀನು ಆ ಪೇಜ್ಗೆ ಹೇಳಿಲ್ಲ ಇದು ನಿಲ್ಲಿಸ್ರು ಅಂತ. ಯಾಕಂದ್ರೆ ನೀನು ಹೆಣ್ಣ ತುಳಿದು ಆಳುವ ನೀತಿ ಹೊಂದಿದೀಯ. ನೀನು ಎದುರು ಮನುಷ್ಯನ ಹೆಣ್ಣ ಅವಮಾನ ಮಾಡಿಸಿ ಜೀವನ ಕಳಿಯಂತ. ನೀನು ಬಿಗ್ ಬಾಸ್ ಅಲ್ಲೇ ಆ ಮಕ್ಕಳು ಬೋಳಿ ಮಕ್ಕಳು ಅನ್ನೋ ಪದ ಬಳಸಿದ್ದೆ. ಬೋಳಿ ಮಕ್ಕಳು ಅಂದ್ರೆ ಗೊತ್ತೇನೋ ನಿನಗೆ? ಏನೋ ಅಸಹ್ಯ ನೀನು. ನೀನು ಷಂಡ ಅಲ್ದೆ ಇನ್ನೇನು ಹೆಣ್ಣ ನಿಂದಕ. ಇನ್ನೂ ನಿನ್ನ ಅಭಿಮಾನಿಗಳ ಅಟ್ಟಹಾಸ ನಡೀತಾ ಇದೆ. ಅವನೊಬ್ಬ ಮಾನ್ಯ ಸರ್ಕಾರದಲ್ಲಿ ಒಂದು ಮನವಿ. ಹಿಂದಿನ ಸರ್ಕಾರ ಇದ್ದಾಗ ಸೈಬರ್ ಲಾ ಎಷ್ಟು ಕ್ರೂರವಾಗಿತ್ತು ಗೊತ್ತಾ? ಇದೇ ಜನಾರ್ದನ್ ಸಾರ್, ನೀವು ಸೈಬರ್ ಲಾಗ್ ಹೇಳಿ ಸಾರ್ ಅಂದ. ಸೈಬರ್ ಲಾಗ್ ಎಲ್ಲೋಗ್ಬೇಕು ಅಂದೆ, ಒಂದು ನಂಬರ್ ಕೊಟ್ಟ. ಅಲ್ಲಿಗೆ ಫೋನ್ ಮಾಡಿದ್ರೆ, ಏಯ್ ನಾವು ಚಾಯ್ ಕುಡಿತಾ ಇದೀವಿ ಮತ್ತೆ ಫೋನ್ ಮಾಡಿ ಅಂದ್ರು ಆ ಲೇಡಿ. ಮತ್ತೆ ಫೋನ್ ಮಾಡಿದ್ರೆ, ಏಯ್ ಇಂಥವೆಲ್ಲ ನಡೀತಾ ಇರತ್ತೆ, ಇಪ್ಪತ್ನಾಲ್ಕು ಗಂಟೆ ನಮ್ಮನ್ ಬೈದ್ರು ಅನ್ನೋ ಬದಲು ಫೇಸ್ಬುಕ್ ಬಂದ್ ಮಾಡ್ಕೊಂಡು ಕುತ್ಕೊಳ್ರೆ ಅಂತ ಹೇಳಿದ್ರು. ಇದು ಆಗ ನಡೀತಿದ್ದ ಆ ಆ ಯಾವ ಸರ್ಕಾರ ಇತ್ತು ಅವಾಗ ಆಗ ನಡೀತಿದ್ದ ಒಂದು ಅವ್ಯವಹಾರ. ಸೈಬರ್ ಕೇಸುಗಳು ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡಿದಿದ್ರೆ ಇನ್ನೊಬ್ರು ಬುದ್ಧಿ ಹೇಳಬೇಕು ಅಂತ ಅನ್ಕೋತಾ ಇರ್ಲಿಲ್ಲ. ಬುದ್ಧಿ ಹೇಳೋ ಟೈಮಲ್ಲಿ ಇಂಥ ಘಟನೆಗಳಾಗ್ತಾ ಇರ್ಲಿಲ್ಲ. ಅವನೊಬ್ಬ ಸಂಜಯ್ ಯತೀಶ್ ಅಂತ ಇವತ್ತಿಗೂ ಇವತ್ತಿನ ಸೈಬರ್ ಲಾ ಮಾನ್ಯ ಈ ಸರ್ಕಾರಕ್ಕೆ ಗೌರವದಿಂದ Ahorathra ಹೇಳ್ತಾನೆ, ಸಂಜಯ್ ಯತೀಶ್ ಅಂತ ನಿನ್ನ ಎಲ್ಲ ಮಕ್ಕಳನ್ನ ಅಪಹರಿಸಿ ಆಕ್ಷನ್ಗಾಕಿ ಫೇಸ್ಬುಕ್ ಅಲ್ಲಿ ಟ್ಯಾಗ್ ಹಾಕಿ ಮಾಡ್ತೀನಲ್ಲೇ ಅಂತ ಹೇಳಿ ಆ ಬಳಸದ ಭಾಷೆಯನ್ನ ಬಳಸಿದ್ದ, ಯಾರು ಕೇಳಲಾಗದ ಭಾಷೆಯನ್ನು ಬಳಸಿದ್ದ. ಇವತ್ತಿಗೂ ಅವನು ರಾಜಾರೋಷವಾಗಿ ಬಿಯರ್ ಕುಡ್ಕೊಂಡು, ವಿಸ್ಕಿ ಕುಡ್ಕೊಂಡು, ಡ್ರೈವಿಂಗ್ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ಯಾವ ಡ್ರಿಂಕ್ ಅಂಡ್ ಡ್ರೈವ್ ಕೇಸು ಅವನ ಮೇಲೆ ಬೀಳಲಿಲ್ಲ. ಈ ಸರ್ಕಾರದಲ್ಲಿ ದಮ್ ಇದೆ ಅನ್ನೋದಾದ್ರೆ ಈ ಸೈಬರ್ನ ಸ್ಟ್ರಾಂಗ್ ಮಾಡಿ, ಹೆಣ್ಣು ಮಕ್ಕಳ ಗೌರವವನ್ನ ಉಳಿಸಿ, ಇದನ್ನೇ ಬೆಳೆಸ್ಕೊಳ್ಳಿ. ನಿಮ್ಮನ್ನು ಯಾರೂ ಬೀಳಿಸಲ್ಲ. ಹೆಣ್ಣು ಗೌರವಿಸಿದ್ರೆ ಹೆಣ್ಣ ಚಿತ್ರಗಳು ಯಾವತ್ತೂ ಸೋಲಿಲ್ಲ. ಹೆಣ್ಣ ಆಧಾರಿತ ಚಿತ್ರಗಳು ಯಾಕೆ ಹೇಳು? ಹಂಗೆ ಹೆಣ್ಣ ರಕ್ಷಣೆಯ ಸರ್ಕಾರ ಯಾವತ್ತೂ ಬೀಳೋದಿಲ್ಲ. ಯಾಕಂದ್ರೆ ಆ ಎಮ್ಮ ಮನ್ಸ್ ಮಾಡಿದ್ರೆ ಮಕ್ಕಳೆಲ್ಲರೂ ಓಟು ನಿಮ್ಗೆ ಹಾಕತ್ತೆ. ಹೆಣ್ಣು ಮೇಲೆ ಗೌರವ ಇರ್ಲಿ, ದೇವ ಕೂಡ ಬೆಳೆಸ್ ನಿಮ್ಮನ್ನ ಬೆಳೆಸ್ತಾನೆ. ಲಂಕೆ ಅಂತ ಸಾಮ್ರಾಜ್ಯನೇ ಬಿದ್ದೋಯ್ತು. ಆ ಸಂಜಯ್ ಯತೀಶ್ ಅನ್ನೋನು ಎಷ್ಟು ವಿಕೃತವಾಗಿ ಮಾತಾಡಿದಾನೆ.
ಆ ಸೈಬರ್ ಕೇಸು ಯಾಕೆ ಕೈಲಾಗದಂಗೆ ಕೂತ್ಕೊಂಡಿದೆ? ಸೈಬರ್ ಪೊಲೀಸು ಇವತ್ತು, ಆವತ್ತಿನ ಸೈಬರ್ ಪೊಲೀಸ್ ಇವತ್ತಿನ ತರ ಇದ್ದಿದ್ರೆ ಎಷ್ಟು ಚಂದ ಇರೋದು. ಇವೆಲ್ಲ ಹೇಳ್ತಾ ಮತ್ತೆ ಮತ್ತೆ ಲೈವ್ ಬಂದು ಸಮಾಜದ ಒಳಿತಿಗಾಗಿ, ಸಮಾಜದ ಉನ್ನತಿಗಾಗಿ Ahorathra ಮಾತಾಡ್ತೀನಿ. ನನ್ನ ಪರ್ಸನಲ್ ಮ್ಯಾಟರ್ಸ್ ಅಂತ ತಿಳ್ಕೊಂಡು ಅವೆಲ್ಲವನ್ನ ಇವತ್ತಿನವರೆಗೂ ನುಂಗಿಕೊಂಡು ಜೀರ್ಣಿಸಿಕೊಂಡು ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತ, ಇದು ಬಿಟ್ರೆ ಇನ್ನೊಂದ್ ಕಡೆ, ಅದು ಬಿಟ್ರೆ ಇನ್ನೊಂದ್ ಕಡೆ ಅಂತ ನ್ಯಾಯವನ್ನ ಹರಿಸ್ತಾ ಹೊರಟಿದ್ದ Ahorathra. ಆದ್ರೆ ಇವತ್ತು ಈ ವಿಚಾರಗಳ ಹೇಳಿ ಸಮಾಜಕ್ಕೆ ಒಂದು ಹಿತ ಕೋರುವ ದೃಷ್ಟಿಯಿಂದ ಲೈವ್ ಬಂದಿದೆ.